ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಗುಂಡಿನ ಸದ್ದಿನ ಮಧ್ಯೆ ಜರುಗಿದ ಐತಿಹಾಸಿಕ ಧಾರ್ಮಿಕ ಕಾರ್ಯಕ್ರಮ. ಪುರುಷರ ಚಿಂತನೆ, ಮನಸ್ಥಿತಿ ಬದಲಾಗಬೇಕು: ದಿನೇಶ್ ಗುಂಡೂರಾವ್. ಭಾರತ ಪಾಕಿಸ್ತಾನ ದೇಶಗಳ ಮಧ್ಯೆ ಇರುವ ಗಡಿ ನಿಯಂತ್ರಣ ರೇಖೆ ಮೇಲಿನ ಕಾಶ್ಮೀರದ ಬಳಿ ಇರುವ ಗ್ರಾಮ ತಿತ್ವಾಲ್ನಲ್ಲಿ ಬುಧವಾರ ಶಾರದಾ ಅಷ್ಟಮಿ ಪ್ರಯುಕ್ತ ಅಸಂಖ್ಯಾತ ಹಿಂದೂ ಭಕ್ತರು ಶಾರದಾ ದೇವಿಗೆ ಪೂಜೆ ಸಲ್ಲಿಸಿ ದೇವಸ್ಥಾನದ ಬಳಿಯಿಂದ ಮೆರವಣಿಗೆಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದ ಗಡಿಗೆ ತೆರಳಿ ದೇವರ ಭಜನೆ ನಂತರ ಶಾರದಾ ಸರ್ವಜ್ಞ ಪೀಠ ದರ್ಶನಕ್ಕೆ ತೆರಳಲು ಇರುವ ನಿರ್ಬಂಧ ತೆರೆಯುವಂತೆ ಘೋಷಣೆಗಳನ್ನು ಕೂಗಿದರು. ಇದಕ್ಕೂ ಮುನ್ನ ಶಾರದಾ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿದ್ದ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ್ದ ಕಾಶ್ಮೀರಿ ಪಂಡಿತರ ಸಮುದಾಯ ಮೆರವಣಿಗೆಯಲ್ಲಿ ಹೋಗುವಾಗ ಶಾರದಾ ಭಜನೆ ಸಹಸ್ರನಾಮವನ್ನು ಪಠಿಸಿದರು. ಶಾರದಾ ಸರ್ವಜ್ಞ ಪೀಠ ಸಂರಕ್ಷಣಾ ಹೋರಾಟ ಸಮಿತಿ ಅಧ್ಯಕ್ಷ ರವೀಂದ್ರ ಪಂಡಿತ್ ಕಾರ್ಯಕ್ರಮ ಸಂಘಟಿಸಿ ನೇತೃತ್ವ ವಹಿಸಿದ್ದರು. ಕಳೆದ ವರ್ಷ ಶೃಂಗೇರಿ ಶಾರದಾ ಪೀಠದ ನೆರವಲ್ಲಿ ದೇವಸ್ಥಾನ ನಿರ್ಮಿಸಿ ಕಾಶ್ಮೀರದ ರಕ್ತಸಿಕ್ತ ಅಧ್ಯಾಯದ ಇತಿಹಾಸದಲ್ಲಿ ಶಾಂತಿ, ಸಹಬಾಳ್ವೆ, ಕೋಮು ಸೌಹಾರ್ದತೆಯ ನೂತನ ಚರಿತ್ರೆಗೆ ಕಾರಣವಾಗಿದ್ದನ್ನು ಇಲ್ಲಿ ಸ್ಮರಿಸಬಹುದು.
शारिक कर दया तरसी माजिया।
परं रघुवरं गोपालचूडामणि। नागेन्द्रहाराय त्रिलोचनाय भस्माङ्गरागाय महेश्वराय दिव्याय सत्याय दिगम्बराय तस्मै नकाराय नमः शिवाय। ॐ जय जगदीश हरे स्वामी जय जगदीश हरे। भक्त जनों के संकट दास जनों के अपराध क्षण में दूर करे। हरि ओम जय जय राधा कृष्ण हरे। जो ध्यावे फल पावे दुख विनसे मन का, स्वामी दुख विनसे मन का। संपत्ति घर आवे सर्व संपत्ति घर आवे, कष्ट मिटे तन का। जय जय राधा कृष्ण हरे। पिता तुम मेरे, शरण पड़ूं मैं किसकी, स्वामी शरण पड़ूं मैं किसकी। तुम बिन और न दूजा, सब बिन और न दूजा, आस करूं मैं किसकी। हरि ओम जय जय राधा कृष्ण हरे। तुम करुणा के सागर, तुम पालन करता, स्वामी तुम।
ಶ್ರೀಮಠದ ಜಗದ್ಗುರು ಪೂಜ್ಯ ವಿಧುಶೇಖರ ಮಹಾಸ್ವಾಮಿಗಳು ಕಾಶ್ಮೀರಕ್ಕೆ ತೆರಳಿ ಹೋಮ ಹವನಗಳನ್ನು ನೆರವೇರಿಸಿ ಕುಂಭಾಭಿಷೇಕ ನಡೆಸಿಕೊಟ್ಟಿದ್ದರು. ಭಾರತೀಯ ಸೇನೆ, ಸ್ಥಳೀಯ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು. ಭಕ್ತರ ಅನುಕೂಲಕ್ಕಾಗಿ ಜಮ್ಮುವಿನಿಂದ ಗಡಿಯ ತನಕ ನಾಲ್ಕು ನೂರು ಕಿಲೋಮೀಟರ್ವರೆಗೆ ಜಮ್ಮು ಕಾಶ್ಮೀರ ಸರ್ಕಾರ ಉಚಿತ ಬಸ್ ವ್ಯವಸ್ಥೆ ಮಾಡಿತ್ತು. ಉದ್ವಿಗ್ನ ಸ್ಥಿತಿಯ ಪ್ರದೇಶವಾದ್ದರಿಂದ ಯಾವುದೇ ಅಡೆತಡೆಗೆ ಅವಕಾಶ ನೀಡದಂತೆ ದಾರಿ ಉದ್ದಕ್ಕೂ ಅಲ್ಲಲ್ಲಿ ಅತ್ಯಾಧುನಿಕ ಸಶಸ್ತ್ರ ಹೊಂದಿದ ಯೋಧರ ಕಾವಲಿನಲ್ಲಿ ಸೇನಾ ತುಕಡಿಗಳನ್ನು ನಿಯೋಜಿಸಲಾಗಿತ್ತು. ನೂರಾರು ಜನ ಹಿಂದೂ ಭಕ್ತರು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯ ಮುಖಂಡ ಅಜಾಜ್ ಖಾನ್ ಮನೆ, ಸೇನಾ ಗೆಸ್ಟ್ ಹೌಸ್, ಬಿಲಾಲ್ ಸಾಬ್ ಶಾರದಾ ಹವೇಲಿ ಮುಂತಾದ ಸ್ಥಳಗಳನ್ನು ಯಾತ್ರೆಗಳ ವಸತಿ, ಆಹಾರ ವ್ಯವಸ್ಥೆಗೆ ಬಳಸಿಕೊಳ್ಳಲಾಗಿತ್ತು. ಕೊಂಡಜ್ಜಿ ಬಸಪ್ಪ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದ ರಾಜ್ಯ ಘಟಕ ವತಿಯಿಂದ ರಾಜ್ಯ ಮಟ್ಟದ ವಿಚಾರ ಸಂಕಿರಣ, ಭಾರತದ ಅಭಿವೃದ್ಧಿ ಪಥದಲ್ಲಿ ಸರ್ಕಾರಿ ಮಹಿಳಾ ನೌಕರರ ಕೊಡುಗೆಗಳು, ಶೈಕ್ಷಣಿಕ ಕಿರುಚಿತ್ರ ಬಿಡುಗಡೆ, ಪುಸ್ತಕಗಳ ಬಿಡುಗಡೆ, ಸಂಘದ ಜಿಲ್ಲಾ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ವಿತರಣೆ, ಸಾಹಿತ್ಯ ವೇದಿಕೆ ಲೋಗೋ ಬಿಡುಗಡೆ, ನುಡಿಮತ್ತು ಸಿನಿಮಾದ ಪೋಸ್ಟರ್ ಬಿಡುಗಡೆ, ಸಾಧಕ ನೌಕರರಿಗೆ ಸನ್ಮಾನ, ಸಾಧನೆ ಮಾಡಿದ ಶಾಲೆಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಉದ್ಘಾಟನೆಯನ್ನು ಮಾಜಿ ರಾಜ್ಯಪಾಲರಾದ ಮಾರ್ಗರೇಟ್ ಆಳ್ವ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್, ಮಾಜಿ ಸಚಿವೆ ರಾಣಿ ಸತೀಶ್, ಸಾಹಿತಿ ಪ್ರೊಫೆಸರ್ ಕೆ ವಿ ರಾಧಾಕೃಷ್ಣ, ಮಂಡ್ಯ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜ್, ನಿವೃತ್ತ I A S ಅಧಿಕಾರಿ ಶ್ರೀಮತಿ ಮಮತಾ, ಸಾವಿತ್ರಿಬಾಯಿ ಫುಲೆ ಶಿಕ್ಷಕರ ಸಂಘದ ರಾಷ್ಟ್ರಾಧ್ಯಕ್ಷೆ ಡಾಕ್ಟರ್ ಲತಾ ಮುಳ್ಳೂರ, ಇತಿಹಾಸ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಅನುರಾಧ, ಕೊಪ್ಪಳ ಜಿಲ್ಲಾ ಸಿಇಒ ಮಲ್ಲಿಕಾರ್ಜುನ್, ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರ ಸಂಘದ ರಾಜ್ಯಾಧ್ಯಕ್ಷೆ ಶ್ರೀಮತಿ ರಮಾ ಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ doctor Shrimati Shri retake doctor Shrimati C V Shailaja ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಯ ಜೊತೆಯಲ್ಲಿ ಕೊಡುಗೆ ನೀಡಿದ್ದಾರೆ. ಮಹಿಳೆಯರು ಸಮಾನತೆ ಮತ್ತು ಸಮಾನ ಅವಕಾಶ ಸಿಗಬೇಕು. ಪುರುಷರ ಚಿಂತನೆ ಮತ್ತು ಮನಸ್ಥಿತಿ ಬದಲಾಗಬೇಕು. ಮಹಿಳೆಯರ ಕುರಿತು ಗೌರವ ಬೆಳೆಸಿಕೊಳ್ಳಬೇಕು. ಸಮಾಜದಲ್ಲಿ ಬದಲಾವಣೆಯಾದಾಗ ಪರ ವಿರೋಧ ಇರುತ್ತದೆ. ಮಹಿಳೆಯರ ಪ್ರತಿಭೆಗೆ ಸಮಾನ ಅವಕಾಶ ನೀಡಿ ಪ್ರೋತ್ಸಾಹ ನೀಡಬೇಕು ಎಂದರು.